ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮೊಬೈಲ್ ಬಳಕೆ ಲಾಭ ಮತ್ತು ಹಾನಿ ಪ್ರಬಂಧ. ಮೊಬೈಲ್ ಬಳಕೆ ಲಾಭ ಮತ್ತು ಹಾನಿ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಇಂದಿನ ಆಧುನಿಕ ಯುಗದಲ್ಲಿ ಮೊಬೈಲ್ ಫೋನ್ ಪ್ರತಿಯೊಬ್ಬರ ಅಗತ್ಯವಾಗಿದೆ. ಮೊಬೈಲ್ ಅಥವಾ ಸೆಲ್ ಫೋನ್ಗಳು ಹಲವು ವರ್ಷಗಳಿಂದ ನಮ್ಮ ಜೀವನವನ್ನು ಕ್ರಾಂತಿಗೊಳಿಸಿವೆ. ಇದು ಹೆಚ್ಚಾಗಿ ನಮಗೆ ಪ್ರತಿಯೊಂದು ಕೆಲಸದಲ್ಲಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಿದೆ. ಹಿಂದೆ ಜನರು ತಮ್ಮ ಪತ್ರಗಳಿಗೆ ಉತ್ತರ ಪಡೆಯಲು ದಿನಗಟ್ಟಲೆ ಅಥವಾ ವಾರಗಟ್ಟಲೆ ಕಾಯಬೇಕಾಗುತ್ತಿತ್ತು. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಬಳಸುತ್ತಿದ್ದಾರೆ. ಮೊಬೈಲ್ ಫೋನ್ಗಳು ಜೀವನದಲ್ಲಿ ಅನುಕೂಲಕರ ಮತ್ತು ಹಾನಿಕರವಾಗಿವೆ. ವಿಷಯ ವಿವರಣೆ. ಹಿಂದೆ ಮಾನವರು ಸಮಾಜವನ್ನು ಸ್ಥಾಪಿಸಿದರು. ಆರಂಭದಲ್ಲಿ ಜನರು ಗುಹೆಗಳಲ್ಲಿ ವಾಸಿಸುತ್ತಿದ್ದರು. ನಂತರ ಕಾಲಕ್ರಮೇಣ ಸಮಾಜಗಳು ಸ್ಥಾಪನೆಯಾದವು. ಜನಸಂಖ್ಯೆಯು ಹೆಚ್ಚಾದಂತೆ ಮಾನವರು ವಿವಿಧದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಾರ್ಟಿನ್ ಕೂಪರ್ ಎಂಬ ಅಮೆರಿಕನ ಇಂಜಿನಿಯರ್ ಮೊಬೈಲ್ ಫೋನನ್ನು ಕಂಡುಹಿಡಿದನು. ಏಪ್ರಿಲ್ 3, 1973ರಂದು ಜಗತ್ತಿಗೆ ತಂದರು. ಮೊದಲನೇದಾಗಿ ಮೊಬೈಲ್ ಫೋನ್ಗಳನ್ನು ವಿಶ್ವ ಮಾರುಕಟ್ಟೆಗೆ ತರುವ ಕೆಲಸವನ್ನು ಮೋಟೊರೋಲಾ ಎಂಬ ಕಂಪನಿ ಮಾಡಿದೆ. ಮೋಟೊರೋಲಾ ಅಂತೇಳಿ ಮೊಬೈಲ್ ಕೂಡ ಅದೇ ಮೋಟೊರೋಲಾ ಕಂಪನಿ ಭಾರತಕ್ಕೆ ಮೊದಲ ಮೊಬೈಲ್ಗಳನ್ನು ಪರಿಚಯ ಮಾಡಿದೆ. ಇನ್ನು ಮೊಬೈಲ್ ಇಂದು ನಮಗೆ ಎಲ್ಲದಕ್ಕೂ ಬೇಕು. ಮೊಬೈಲ್ ಇಲ್ಲ ಅಂದರೆ ಜೀವನ ಇಲ್ಲ. ಹಾಗೂ ಇಂದು ನಾವು ಇದನ್ನು ಕರೆ, ಸಂದೇಶ ಮತ್ತು ಮೇಲ್ ಮಾಡಲು ಬಳಸುತ್ತೇವೆ. ಮಾರ್ಟಿನ್ ಕೂಪರ್ 1970ರಲ್ಲಿ ಈ ಮೋಟೊರೋಲಾ ಕಂಪ್ನಿಗೆ ಸೇರಿದವರು. ಇದನ್ನು ಜುಲೈ 31, 1995ರಂದು ಭಾರತಕ್ಕೆ ತರಲಾಯಿತು. ಕೊನೆಯದಾಗಿ ಉಪಸಂಹಾರ. ಮೊಬೈಲ್ ಫೋನ್ಗಳು ಕೆಲವು ಸಾಮಾನ್ಯ ದುರ್ಬಲಗಳೆಂದರೆ ಹೆಚ್ಚಿನ ಮೊಬೈಲ್ ಫೋನ್ಗಳಲ್ಲಿ ಲೋಡ್ ಮಾಡಲಾದ ಕ್ಯಾಮ್ರಾಗಳು ಮಹಿಳೆಯರು ಮತ್ತು ಯುಗ್ಮ ಮಕ್ಕಳ ಚಿತ್ರಗಳನ್ನು ತೆಗೆದುಕೊಳ್ಳಲು ಬಳಸಬಹುದು. ನಾವು ಇಂದು ಕಂಪ್ಯೂಟರ್ ಮಾಡುವ ಪ್ರತಿಯೊಂದು ಕೆಲಸವನ್ನು ಇಂದು ಮೊಬೈಲ್ ಮಾಡುತ್ತದೆ. ಇದು ಸ್ಮಾರ್ಟ್ ಫೋನ್ನಿಂದಾಗಿ ಈ ಕೆಲಸ ತುಂಬ ಸುಲಭವಾಗಿದೆ. ನಾವು ಯಾವುದೇ ಮೂಲೆಯಲ್ಲಿರಲಿ ಇರುವ ವ್ಯಕ್ತಿಯೊಬ್ಬರ ಜೊತೆ ಮೊಬೈಲ್ನಿಂದ ಮಾತನಾಡಬಹುದು. ಮೊಬೈಲ್ ಎಲ್ಲರ ಜೀವನವನ್ನು ಸುಲಭ ಮತ್ತು ಅನುಕೂಲಕರ ಮಾಡಿದೆ ಅಂತ ಹೇಳ್ತಾ ಇವತ್ತಿನ ಮೊಬೈಲ್ ಬಳಕೆ ಮತ್ತು ಲಾಭ ಮತ್ತು ಹಾನಿ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.